ಶಿರದಲ್ಲಿ ಲಿಂಗವನ್ನು ಧರಿಸಿರ್ತಕ್ಕಂಥ, ಅಂದ್ರೆ ನಾವು ಲಕ್ಷ್ಮಿಯನ್ನ ಪೂಜೆ ಮಾಡಿದ್ರೆ ಸಂಪತ್ತು ಬರುತ್ತೆ ಅಂತ ಹೇಳ್ತೀವಿ. ಅಂತ ಲಕ್ಷ್ಮಿಗೆ ಆ ಸಂಪತ್ತು ಕೊಡುವಂತ ಶಕ್ತಿ ಯಾವ್ದ್ರಿಂದ ಬಂತಪ್ಪ ಅಂದ್ರೆ ಶಿವನ ಒಂದು ಸ್ತೋತ್ರದಿಂದ, ಶಿವನ ಒಂದು ಪೂಜೆಯಿಂದ, ಶಿವನನ್ನ ಸ್ತುತಿಸುವುದರಿಂದ ಆ ಲಕ್ಷ್ಮಿಗೆ ಸಂಪತ್ತನ್ನು ಕೊಡುವಂತ ಶಕ್ತಿ ಬಂತು. ಅಂತಹ ಶಕ್ತಿ ಸಂಪತ್ತನ್ನು ಕೊಡುವಂತಹ ಯಾವ ಮಹಾಲಕ್ಷ್ಮಿ ಪರಮೇಶ್ವರನಿಗೆ ಬಿಳಿ ಕಮಲದಂತೆ ಶುಭ್ರವಾಗಿ ಪೂರ್ಣಚಂದ್ರನಂತೆ ತಂಪಾದ ಶ್ವೇತಪತ್ರವನ್ನು ನೀಡಿದ್ದರು. ಮತ್ತೆ ಸರಸ್ವತಿಯ ವೀಣೆಯು ಜಯಂಕಾರದೊಡನೆ ಕೂಡಿದ ಅಮೃತದಂತಿರುವ ಗಾನವಿದ್ಯೆಯಿಂದ ಸಮೀಪದಲ್ಲಿ ಇದ್ದು ಮಹಾದೇವನನ್ನ ಸ್ತುತಿಸಿದಳು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂತಹ ಉಪನಿಷತ್ತು ವೇದಗಳೆಲ್ಲವೂ ಕೂಡ ದೇವಾನ ದೇವತೆಗಳ ಸ್ವರೂಪದಲ್ಲಿ ಆ ಯಾವ ಭಗವಂತನನ್ನ ಸ್ತೋತ್ರ ಮಾಡ್ತಾ ಇದ್ರು. ಮಾತ್ರ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂತಹ ದೇವಾನ ದೇವತೆಗಳ ಜೊತೆ ಜೊತೆನೆ ಒಂದು ದೇವಗಣ ಸಮೂಹವೇ ಅಲ್ಲಿ ನಡೀತಾ ಇತ್ತು. ಅದಕ್ಕೆ ಹೇಳ್ತಾರೆ, ತಥೋ ನಂದಿ ಮಹಾಕಾಲ ಚಂಡೋ ಭೃಂಗಿ ಲಿಖಿತತಃ ಸೇನಾನಿ ಜಗತ್ಕೃತಂ ರೇಣುಕೋ ದಾರಕಸ್ತತಃ ಘಂಟಾಕರ್ಣ ಪುಷ್ಪದಂತ ಕಪಾಲಿ ವೀರಭದ್ರತಃ ಏವಂ ಮಾತ್ಯ ಮಹಾಭಾಗ ಮಹಾಬಲ ಪರಾಕ್ರಮಃ ನಿರಂಕುಶ ಮಹಾಸತ್ವಾನ್ ದೇಶದೇ ತಂ ಮಹೇಶ್ವರಂ. ಅಂದ್ರೆ ಆ ಭಗವಂತನನ್ನ ಸ್ತೋತ್ರ ಮಾಡುವಂತವ್ರಲ್ಲಿ ಯಾರ್ಯಾರು ಸಿಗ್ತಾರಪ್ಪ ಅಂದ್ರೆ ಅನಂತ, ನಂದೀಶ್ವರ, ಮಹಾಕಾಲ, ಚಂಡ, ಭೃಗು, ಷಣ್ಮುಖ, ಗಣೇಶ, ರೇಣುಕ, ದಾರುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ, ಪುಷ್ಪದಂತ, ಕಪಾಲಿ, ವೀರಭದ್ರ ಇವರೇ ಮೊದಲಾದ ಬಲಶಾಲಿಗಳು ನಿರಂಕುಶ ಸತ್ವಶಾಲಿಗಳಾದ ಮಹಿಮಾ ಮಹಿಮರು ಆದ ಆ ಪ್ರಮಥರು ಆ ಮಹೇಶ್ವರನ್ನ ತೋರಿಸ್ತಾ ಇದ್ರು. ನಾವು ಪೂಜಿಸುವಂತ ಎಲ್ಲಾ ದೇವತೆಗಳು ಕೂಡ ಇವತ್ತು ನಾವ್ ಏನ್ ದೇವರು ದೇವರು ಅಂತ ಪೂಜೆ ಮಾಡ್ತೀವಿ, ಆ ಎಲ್ಲಾ ದೇವಾನು ದೇವತೆಗಳಿಗೆ ಅಂತ ಭಕ್ತರ ಇಷ್ಟಾರ್ಥವನ್ನು ಸಿದ್ಧಿಸುವಂತ ಶಕ್ತಿ ಬರ್ಬೇಕಾದ್ರೆ ಅವರೆಲ್ಲರೂ ಕೂಡ ಪರಮಾತ್ಮನ ಸ್ತೋತ್ರ ಮಾಡಿ ಅಂತ ಒಂದು ಶಕ್ತಿಯನ್ನು ಪಡ್ಕೊಂಡಿದ್ರು. ಆ ಒಂದು ದೇವಾನು ದೇವತೆಗಳ ವಿವರವನ್ನೇ ಅಲ್ಲಿ ತಿಳಿಸ್ತಕ್ಕಂತಾಗಿದ್ರೆ, ಅದೇ ರೀತಿಯಾಗಿ ಯಾವ ಪ್ರಮಥರು ಮೋಕ್ಷ ಲಕ್ಷ್ಮಿಯ ಆಲಿಂಗನದಿಂದ ಅಂತರಾತ್ಮದಲ್ಲಿ ಸಂತುಷ್ಟರಾಗಿಯೂ ವಿಶ್ವಸ್ಥಿತಿಯ ಸಂಹಾರ ಕ್ರಿಯೆಯು ಯಾರಿಗೆ ಸುಲಭವಾಗಿ ಸಾಧ್ಯವೋ, ವಸ್ತುಗಳ ಯಥಾರ್ಥ ಜ್ಞಾನವನ್ನು ಉಂಟು ಮಾಡುವುದೋ, ಹರಿಬ್ರಹ್ಮಾದಿ ದೇವತೆಗಳ ಐಶ್ವರ್ಯಗಳ ಆನಂದವು ಯಾರಿಗೆ ಅತ್ಯಲ್ಪವಾಗಿ ತೋರುವುದೋ, ಅಂತಹ ಯೋಗ ತತ್ವಗಳಾದ ಯೋಗಿಗಳು ಯಾರ ಸ್ಥಾನವನ್ನು ಅಪೇಕ್ಷಿಸುವರೋ, ಯಾರ ಸಂಕಲ್ಪವನ್ನು ಅಪೇಕ್ಷಿಸಿದ ಫಲವನ್ನು ಕೊಡುವುದೋ, ಕಲ್ಪವೃಕ್ಷದಂತಿರ್ತಕ್ಕಂತಹ ಆ ಯಾವ ಪ್ರಮಥರಿಗೆ ಕರ್ಮ ಕಾಲ ಚಿಂತೆಗಳು ಇರುವುದಿಲ್ಲವೋ, ಯಾರ ಪರಾಕ್ರಮ ಉದ್ಯೋಗಗಳು ಮೃತ್ಯುಗೂ ಮೃತ್ಯುವಾಗಿ ರುದ್ರವು ಅಂತಹ Shiva ಸ್ವಾರೂಪ್ಯವನ್ನು ಪಡೆದ ಅಂತಹ ಪ್ರಮಥರು ಶಿವನನ್ನು ಸೇವಿಸ್ತಾ ಇದ್ದರು. ಜೊತೆಗೆ ಆ ಯಾವ ಶಿವನನ್ನ ಸೇವಿಸುವಂತವರಲ್ಲಿ ಎಂಥವರಿದ್ರಪ್ಪ ಅಂತಂದ್ರೆ ಆದಿತ್ಯರು, ವಸುಗಳು, ಏಕಾದಶ ಏಕಾದಶ ರುದ್ರರು, ಯಕ್ಷರು, ಗಂಧರ್ವರು, ಕಿನ್ನರರು, ದಾನವರು, ರಾಕ್ಷಸರು, ದೈತ್ಯರು, ಸಿದ್ಧರು, ವಿದ್ಯಾಧರರು, ಶಯನೆ ಮೊದಲಾದಂತಹ ಸರ್ಪಗಳು ಇವರೆಲ್ಲರೂ ಕೂಡ ಅಪರಿಮಿತ ಸೇನೆಯೊಂದಿಗೆ ಮಹಾದೇವನನ್ನ ಸ್ತುತಿಸ್ತಾ ಇದ್ರು ಅನ್ನುವಂತ ವಿಚಾರವನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ವಸಿಷ್ಠ, ವಾಮದೇವ, ಪುಲಸ್ತ್ಯ, ಅಗಸ್ತ್ಯ, ಶೌನಕ, ದಧೀಚಿ, ಗೌತಮ, ಸಾನಂದ, ಶುಕದೇವ, ನಾರದ, ಉಪಮನ್ಯು, ಭೃಗು, ವ್ಯಾಸ, ಪರಾಶರ, ವೈದ್ಯ ಇವರೇ ಮೊದಲಾದ ಮುನಿಗಳು ಆ ನೀಲಕಂಠನನ್ನ ಪರಮಾತ್ಮನ ಸ್ಮರಿಸ್ತಾ ಇದ್ರು ಅನ್ನುವಂತ ಮಾತನ್ನು ಹೇಳ್ತಾರೆ. ಇಲ್ಲಿ ನೀಲಕಂಠ ಅನ್ನುವಂತ ಪದವನ್ನು ಯಾಕೆ ಹೇಳ್ಯಾರಪ್ಪ ಅಂದ್ರೆ, ಆ ಪರಮಾತ್ಮ ಇಂಥವರೆಲ್ಲ ಎಲ್ಲರಿಂದಲೂ ಕೂಡ ಪೂಜೆಗಳು ಬೇಕಾದ್ರೆ ಅವ್ರಿಗೆ ಯಾಕೆ ಆ ಶಕ್ತಿ ಬಂತಪ್ಪ ಅಂತಂದ್ರೆ, ಅದೇ ಹೇಳ್ತಾರಲ್ಲ, ಸಮುದ್ರ ಮಥನ ಕಾಲದಲ್ಲಿ ಆ ಭಗವಂತ ಈ ಆ ಭಗವಂತನ ಉದರದಲ್ಲಿ ಇಡೀ ಪ್ರಪಂಚವೇ ಅಡಗಿದೆ. ಒಂದ್ ವೇಳೆ ಆ ಬಂದಂತ ವಿಷವನ್ನ ತಾನು ಸ್ವೀಕಾರ ಮಾಡಿ ಬಿಟ್ಟಿದ್ದೆ ಆಯ್ತಂದ್ರೆ, ಅವನು ಸ್ವೀಕಾರ ಮಾಡಿದಂತ ಉದರದಲ್ಲಿ ಅದು ಪ್ರವೇಶ ಮಾಡ್ತಾ ಇತ್ತಂದ್ರೆ ಪರಮಾತ್ಮನ ಉದರದಲ್ಲಿರ್ತಕ್ಕಂಥ ಎಲ್ಲ ಮೂರು ಲೋಕಗಳು ಕೂಡ ಸುಟ್ಟು ಭಸ್ಮವಾಗ್ತಾ ಇತ್ತು. ಹಾಗಾಗಬಾರ್ದು ಅನ್ನೋ ಕಾರಣಕ್ಕಾಗಿನೇ ಆ ಭಗವಂತ ಆ ವಿಷವನ್ನ ತನ್ನ ಕಂಠದಲ್ಲಿ ಇಟ್ಟುಕೊಂಡು ಸರ್ಪದಿಂದ ಬಿಗಿದಲ್ಪಟ್ಟಂತನಾದ. ಆ ಕಾರಣಕ್ಕಾಗಿನೇ ಕಂಠದಲ್ಲಿ ವಿಷವನ್ನ ಇರಿಸಿಕೊಂಡಂತವನು ಜಗತ್ತಿನ ರಕ್ಷಣೆಯಲ್ಲಿ ರಕ್ಷಣೆಗೋಸ್ಕರವಾಗಿ ತಾನು ವಿಷ ವಿಷವನ್ನ ಕಂಠದಲ್ಲೇ ಇರಿಸಿಕೊಂಡಿರ್ತಕ್ಕಂಥ ಕಾರಣಕ್ಕಾಗಿನೇ ಅವನಿಗೆ ನೀಲಕಂಠ ಅಂತ ಹೆಸರು ಬಂತು. ನಮಗೋಸ್ಕರವಾಗಿ ವಿಷವನ್ನ ಸ್ವೀಕರಿಸಿ ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ನಲ್ಲ ಅನ್ನುವಂತ ಒಂದು ಭಕ್ತಿಯಿಂದ ಇವತ್ತು ಎಲ್ಲ ದೇವಾನು ದೇವತೆಗಳು ಆ ಪರಮಾತ್ಮನನ್ನ ಇಲ್ಲಿ ಸ್ತುತಿಸ್ತಾ ಇದ್ರು ಅನ್ನುವಂತ ವಿಚಾರವನ್ನು ಹೇಳ್ತಾರೆ. ಅದರ ಜೊತೆಗೆ ಈ ಒಂದು ಪರಮೇಶ್ವರನ ರಾಜವಾಪರಣ ಅಂದ್ರೆ ಪರಮೇಶ್ವರನ ಮುಖ್ಯ ಗುಣ ಏನಪ್ಪಾ ಅಂದ್ರೆ ಭಕ್ತರನ್ನ ರಕ್ಷಿಸುವಂತ ಭಕ್ತರ ಭಕ್ತ ರಕ್ಷಕ. ಆ ಕಾರಣಕ್ಕಾಗಿ ಮಮಭಕ್ತ ಮಮಾಧಿಕ, ನನ್ನ ಭಕ್ತ ನನಗೆ ಕೂಡ ಶ್ರೇಷ್ಠ. ಭಕ್ತನಿಗೆ ಏನಾದ್ರೂ ನೋವಾದ್ರೆ ಅದು ಪರಮಾತ್ಮನಿಗೆ ಕೂಡ ನೋವಾಗ್ತಕ್ಕಂಥ ಆ ನಿಟ್ಟಿನೊಳಗೆ ಈ ರಾಜದ್ವಾರದ ಪರಮಾತ್ಮನ ಒಂದು ರಾಜ್ಯದಲ್ಲಿ ಪರಮಾತ್ಮನ ಒಂದು ಆ ಯಾವ ಆಸ್ಥಾನದಲ್ಲಿ ಏನಾಗ್ತಿತ್ತಪ್ಪ ಅಂದ್ರೆ ಹೇಳ್ತಾರೆ, ಶಂಭುವು ಕ್ಷಣಕಾಲ ದೇವತೆಗಳು ಮಾಡಬೇಕಾದ ಕಾರ್ಯಗಳ ಬಗ್ಗೆ ಆಜ್ಞಾಪಿಸುವುದಾದರೆ ಇನ್ನೊಂದು ಕ್ಷಣಕಾಲ ಶ್ರೇಷ್ಠ ಗಂಧರ್ವರ ದಾನವಿದ್ಯೆಯನ್ನು ಕೂಡ ಅವನು ಆಲಂಬಿಸ್ತಾ ಇದ್ದ. ಬಳಿಕ ಸ್ವಲ್ಪ ಹೊತ್ತು ವಿಷ್ಣು ಮೊದಲಾದ ದೇವತೆಗಳೊಡನೆ ಮಾತನಾಡ್ತಾ ಇದ್ದ. ಸ್ವಲ್ಪ ಹೊತ್ತು ದೇವಕನ್ಯರ ನೃತ್ಯದ ವೈಭವವನ್ನು ನೋಡ್ತಾ ಇದ್ದ. ಒಂದು ಕ್ಷಣ ಕಾಲ ವೇದ ಉಚ್ಚಾರಣೆಯನ್ನು ಮಾಡುತ್ತಿರುವಂತಹ ವ್ಯಾಸಾದಿ ಋಷಿಗಳಿಗೆ ಗೌರವವನ್ನು ಸೂಚಿಸುತ್ತಾ ಮರುಕ್ಷಣದಲ್ಲೇ ತೊಂಡೆಯ ಹಣ್ಣಿನಂತಿರ್ತಕ್ಕಂಥ ಸೂರ್ಯದೇವಿಯ ಮುಖದ ಕಡೆ ಕೂಡ ಅವನು ದೃಷ್ಟಿಸ್ತಾ ಇದ್ದ. ಜೊತೆಗೆ ಹೇಳ್ತಾರೆ, ಮರುಕ್ಷಣದಲ್ಲಿ ಭೃಂಗಿಯಿಂದ ಮಾಡಲ್ಪಟ್ಟಂತ ಹಾಸ್ಯ ನೃತ್ಯವನ್ನು ಕೂಡ ನೋಡುತ್ತಾ ಸದಾಶಿವನು ನಿಕಟವರ್ತಿಯಾದ ಶಿವನ ಅಭಿಪ್ರಾಯ.
ಅಭಿಪ್ರಾಯವನ್ನು ತಿಳಿದವನಾಗಿದ್ದ. ಸರ್ವತಂತ್ರ ಅಧಿಕಾರಿಯಾದಂತಹ ದಂಡಾಧಿಕಾರಿಯಾದಂತಹ ನಂದಿಯನ್ನು ಕೆಲವರು ಕರೆಯಿಸುತ್ತಾ ಕುಳ್ಳಿರಿಸುತ್ತಾ, ಕೆಲವರನ್ನು ಹುಬ್ಬಿನ ಸನ್ನೆಯಿಂದ ಹೊರಗೆ ಕಳಿಸುತ್ತಾ, ಅದರಂತೆ ಕೆಲವರನ್ನು ಪ್ರೀತಿಯ ವಾಕ್ಯಗಳಿಂದ ಸಂತೋಷಪಡಿಸುತ್ತಾ, ಮತ್ತೆ ಕೆಲವರನ್ನು ಶಾಸನಕ್ಕೆ ಒಳಪಡಿಸುತ್ತಿದ್ದ. ಇಂತಹ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ಆ ಪರಮಾತ್ಮ ಯಾವ ಮಹಾ ಸ್ವಾಭಾವಿಕವಾಗಿ ನೆಲೆಸಿರುವಂತಹ ಮಹದೇಶ್ವರಗಳಿಗೆ ಪರಮಾವಧಿಯಾಗಿರ್ತಕ್ಕಂಥ ಕಲಂಕ ಶೂನ್ಯನಾಗಿರ್ತಕ್ಕಂಥ ಮಹಾಶಕ್ತಿಯಿಂದ ನಿಲ್ಲಿಸಲ್ಪಟ್ಟಂತವನಾಗಿದ್ದ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ವಿಚಿತ್ರವಾಗಿರ್ತಕ್ಕಂಥ ಸನ್ನಿವೇಶ ನಡೆಯುತ್ತೆ. ಅದೇನಪ್ಪಾ ಅಂತಂದ್ರೆ, ಯಾವ ಅಲ್ಲಿರ್ತಕ್ಕಂಥ ಪ್ರಸಾದವನ್ನ ಇಲ್ಲಿ ಎಲ್ಲರಿಗೂ ಕೂಡ ಹಂಚು ಅನ್ನುವಂತ ಮಾತನ್ನ, ಎಲ್ಲರಿಗೂ ಕೂಡ ಪ್ರಸಾದವನ್ನು ವಿತರಿಸು ಅನ್ನುವಂತ ಮಾತನ್ನ ಹೇಳುವಾಗ, ಅವಾಗ ಆ ರೇಣುಕರ ಪರಮಾತ್ಮ ಆಜ್ಞೆಯನ್ನ ಅನುಸರಿಸಿ ಎಲ್ಲರಿಗೂ ಕೂಡ ಪ್ರಸಾದವನ್ನು ಹಂಚಬೇಕಂತ ಹೋಗುವ ಸಂದರ್ಭದಲ್ಲಿ ಅಲ್ಲೇ ಇರ್ತಕ್ಕಂಥ ದಾರಕರನ್ನ ದಾಟಿಕೊಂಡು ಹೋಗಿ ಪ್ರಸಾದವನ್ನ ಅಲ್ಲಿ ಹಂಚ್ತಾ ಇರ್ತಕ್ಕಂಥವರಾಗಿದ್ದಾರೆ. ಆ ಪ್ರಸಾದ ರೇಣು ದಾರಕರನ್ನ ದಾಟಿ ಹೋದಂತಹ ಸಂದರ್ಭದಲ್ಲಿ, ಅಂದ್ರೆ ಇವೆಲ್ಲವೂ ಕೂಡ ಪರಮಾತ್ಮ ಯಾವ್ದಾದ್ರು ಒಂದು ಕಾರಣಕ್ಕೆ ರೇಣುಕರನ್ನ ಭೂಮಿಗೆ ಕಳಿಸ್ ಕಳಿಸುವಗೋಸ್ಕರವಾಗಿ ಪರಮಾತ್ಮನೇ ಹೇಳಿದಂತಹ ಸೂತ್ರಗಳಿವೆ. ಏನಾದ್ರೂ ಒಂದು ಕಾರಣದಿಂದಾಗಿ ಅವ್ರನ್ನ ಭೂಲೋಕಕ್ಕೆ ಕಳಿಸಿ ಅಲ್ಲಿ Veerashaiva ಧರ್ಮವನ್ನು ಸ್ಥಾಪನೆ ಮಾಡಿಸ್ಬೇಕನ್ನೋ ಕಾರಣಕ್ಕಾಗಿ ಆ ಪರಮಾತ್ಮ ಹೇಳಿದ್ದ ಆ ಸೂತ್ರ ಹೇಳಿದ್ದ ಆ ಅದಕ್ಕನುಗುಣವಾಗಿ ರೇಣುಕರು ದಾರುಕರನ್ನ ದಾಟಿಕೊಂಡು ಹೋದಾಗ ಅಲ್ಲಿ ಭಗವಂತ ಹೇಳ್ತಾನೆ, ಆ ಆತುರ ಬುದ್ಧಿಯಿಂದ ಹೇ ರೇಣುಕನೇ, ಈ ಸಭೆಯ ಮಧ್ಯದಲ್ಲಿದ್ದಂತ ನನ್ನ ಭಕ್ತನ ದಾರುಕನನ್ನು ನನ್ನಿಂದ ಹೇಗೆ ದಾಟಲ್ಪಟ್ಟಿರು ಅಂದ್ರೆ, ಭಗವಂತ ಭಕ್ತರ ಬಗ್ಗೆ ಎಷ್ಟು ಕಾಳಜಿಯಪ್ಪ ಅಂದ್ರೆ, ಅಲ್ಲಿ ದಾರಕರು ಏನೇ ಹೇಳಿಲ್ಲ, ಆದ್ರೆ ಭಗವಂತ ಹೇಳ್ತಾನೆ, ನನ್ನ ಭಕ್ತನಾಗಿರ್ತಕ್ಕಂಥ ದಾರಕನನ್ನು ನೀನ್ ದಾಟ್ಕೊಂಡು ಬಂದಲ್ಲ, ಇದು ನೀನ್ ಮಾಡಿದ ತಪ್ಪು. ಯಾಕಂತಂದ್ರೆ ಆ ಭಕ್ತರನ್ನ ದಾಟುವುದು ಅತ್ಯಂತ ಅನರ್ಥಕ್ಕೆ ಕಾರಣವಾಗುವುದು. ಅದು ಪ್ರಾಣಿಗಳ ಆಯುಷ್ಯ, ಸಂಪತ್ತು, ವಂಶ, ಕೀರ್ತಿ ಎಲ್ಲವನ್ನು ಕೂಡ ಹಾಳು ಮಾಡುತ್ತೆ. ಅಂದ್ರೆ ಭಗವಂತ ಭಕ್ತರ ಬಗ್ಗೆ ಎಷ್ಟು ಕಾಳಜಿಯನ್ನು ಹೊಂದಿರ್ತಕ್ಕಂಥ ಅಂತಂದ್ರೆ, ಭಗವಂತನಿಗೆ ದ್ರೋಹ ಮಾಡಿದ್ರೆ ಎಷ್ಟು ತಪ್ಪಾಗುತ್ತೋ, ಭಗವಂತನ ಭಕ್ತರಿಗೆ ದ್ರೋಹ ಮಾಡಿದ್ರು ಕೂಡ ಅದು ಅಷ್ಟೇ ಪಶ್ಚಾತ್ತಾಪವಾದಂತ ಕೆಲಸ. ಆ ಕಾರಣಕ್ಕಾಗಿ ಯಾರ್ಯಾರು ಭಗವಂತನ ಭಕ್ತರನ್ನ ದ್ರೋಹ ಮಾಡಿ, ಭಗವಂತನ ಭಕ್ತರಿಗೆ ಅವಮಾನ ಮಾಡಿ ಯಾರ್ಯಾರು ಯಾವ್ಯಾವ ರೀತಿ ಶಾಪಕ್ಕೆ ಗುರಿಯಾಗಿದ್ದಾರೆ ಅನ್ನೋದನ್ನ ಒಂದು ದೊಡ್ಡದಾದಂತ ಒಂದು ವಿವರಣೆಯನ್ನೇ ಅವ್ರು ಕೊಡ್ತಾರೆ. ಪೂರ್ವ ಕಾಲದಲ್ಲಿ ಯಮನು ನನ್ನ ಭಕ್ತರಾದಂತಹ ಮಾರ್ಕಂಡೇಯನನ್ನ ಸ್ವೀಕರಿಸಿ ನನ್ನ ಕಾಲಿನ ಒಲಿತದಿಂದ ಸ್ಮರಣೀಯತೆ ಸ್ಮರಣೆಯಿಂದ ಶರೀರಿಯಾಗಿದ್ದನು. ಮತ್ತೆ ಹೇಳ್ತಾರೆ, ನನ್ನ ಭಕ್ತನಾದಂತ ಭೃಗುಮುನಿಗೂ ಶುಂಕ ಶುಂಕಕರ್ಣನಿಗೂ ವಿಷ್ಣು ಕೇಡನ್ನ ಮಾಡಿ ಮುಂಡಲೆಯ ಕೂದಲುಗಳನ್ನು ಕೀಳಿಸಿಕೊಂಡು ದಶ ಜನ್ಮಗಳಲ್ಲಿ ಜನ್ಮ ತಾಳಿದಂತವನಾದ. ನನ್ನ ಭಕ್ತನಾದಂತ ದಧೀಚಿಯೊಡನೆ ಜನಾರ್ದನನ್ನು ಯುದ್ಧ ಮಾಡಿ ತನ್ನ ಚಕ್ರಾಯುಧವನ್ನು ಮುರಿಸಿಕೊಂಡು ಪರಾಭವಗೊಂಡು ತಿರಸ್ಕೃತನಾದ. ಪೂರ್ವದಲ್ಲಿ ದಕ್ಷನು ಕೂಡ ಅಶ್ವಮೇಧ ಯಾಗವನ್ನು ಮಾಡಿ ನನ್ನ ಭಕ್ತನಾದಂತ ಪ್ರಮಥಗಣರನ್ನು ಸಭಾ ಮಧ್ಯದಲ್ಲಿ ಅವಮಾನಿಸಿ ಅವನು ಕುರಿತಲೆಯನ್ನು ಹೊಡೆದಂತವನಾದ. ಅದೇ ರೀತಿಯಾಗಿ ಮತ್ತೆ ಹೇಳ್ತಾರೆ, ಹೀಗೆಯೇ ಅನೇಕರು ನನ್ನ ಭಕ್ತರನ್ನು ಉದಾಸೀನವಾಗಿ ಕಂಡು ತಿರಸ್ಕೃತರು ಕೊಲ್ಲಲ್ಪಟ್ಟವರು ಆಗಿರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದ ನನ್ನ ಭಕ್ತರನ್ನ ಅತಿಕ್ರಮಿಸಬಾರದು. ಅಂದ್ರೆ ಭಗವಂತ ಕೇವಲ ವಿಲಾ ವಿಲಾಸದಲ್ಲಿ ಮೈ ಮಾಡ್ತಂತವನು ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಭಕ್ತರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡ್ತಕ್ಕಂಥವನು. ಆ ಕಾರಣಕ್ಕಾಗಿ ರೇಣುಕರೇ, ನನ್ನಿಂದ ಭಕ್ತನಾದಂತಹ ದಾರುಕನನ್ನು ನೀವು ಅಪಚಾರದಿಂದ ದಾಟಲ್ಪಟ್ಟದ್ರಿಂದ ಇದರಿಂದ ನೀನು ಭೂಲೋಕದಲ್ಲಿ ಜನ್ಮವನ್ನ ತಾಳು ಅನ್ನುವಂತ ಮಾತನ್ನ ಹೇಳ್ತಾರೆ. ಅಂದ್ರೆ ಭೂಲೋಕದಲ್ಲಿ ರೇಣುಕರನ್ನ ಜನ್ಮ ತಾಳುವಂತೆ ಮಾಡುವುದಕ್ಕೋಸ್ಕರವಾಗಿ ಭಗವಂತ ಈ ಒಂದು ಸೂತ್ರವನ್ನು ಹಿಡಿದ. ಆವಾಗ ರೇಣುಕ ಭಗವತ್ಪಾದರು ಆ ಭಗವಂತನ ಒಂದು ಆಜ್ಞೆಯನ್ನು ಅನುಸರಿಸಿ ಭಕ್ತರ ಮಹಾತ್ಮೆಯನ್ನು ಪ್ರಶಂಸಿಸುತ್ತಿದ್ದ ಪರಮಾತ್ಮನಿಂದ ಈ ರೀತಿಯಾಗಿ ಹೇಳಲ್ಪಟ್ಟ ರೇಣುಕರು ದೇವಾದಿ ದೇವನಾದ ಪರಮೇಶ್ವರನಿಗೆ ನಮಸ್ಕರಿಸಿ ಪ್ರಾರ್ಥನೆಯನ್ನು ಮಾಡಿದರು. ಹೇ ಶಂಭುವೇ, ನಿನ್ನ ಆಹ್ವಾನದಿಂದ ಉಂಟಾದಂತಹ ಸಂಭ್ರಾಂತಿಯಿಂದ ಅಜ್ಞಾನದಿಂದ ನಾನು ದಾಟಿದೆ. ನೀನು ನನಗೆ ಆಹ್ವಾನ ಕೊಟ್ಟು ಹಿಂಗ ಪ್ರಸಾದ ಅಂತ ಆ ಒಂದು ಆವೇಶದಲ್ಲಿ ನಾನು ಅವರನ್ನ ದಾರುಕರನ್ನ ದಾಟಿ ಬಿಟ್ಟಿದ್ದೇನೆ. ಆ ಕಾರಣಕ್ಕಾಗಿಯೇ ಆ ದಾರುಕನು ನನ್ನಿಂದ ದಾಟಲ್ಪಟ್ಟನು. ಎಲೆ ಭಕ್ತವತ್ಸಲನೆ, ಅದರಿಂದ ನನ್ನನ್ನು ರಕ್ಷಿಸು. ಮಹಾ ದುಃಖವನ್ನು ಹೆಚ್ಚಿಸುತ್ತಿರುವ ಜಾತಿ, ಆಯುಷ್ಯ, ಭೋಗ, ವೈಷಮ್ಯ ಕಾರಣವಾದಂತಹ ಕರ್ಮವನ್ನು ಸಂಪಾದಿಸುವಂತಹ ಸಮಸ್ತ ದೇವತೆಗಳ ಕೈಂಕರ್ಯ ಮತ್ತು ತಾರ್ಪಣ್ಯಗಳ ಉಗಮ ಸ್ಥಾನವಾಗಿರುವಂತಹ ಮಹಾ ತಾಪತ್ರಯಗಳಿಂದ ಕೂಡಿರತಕ್ಕಂತಹ ವರ್ಣ ವರ್ಣಾಶ್ರಮಗಳ ನಿಯಂತ್ರಣಕ್ಕೆ ಒಳಪಟ್ಟಿರತಕ್ಕಂತಹ ಮನುಷ್ಯ ಜನ್ಮವನ್ನು ಹೊಂದಿ ನಿನ್ನ ಕಾ ಪಾದ ಕಮಲವನ್ನ ಬಿಟ್ಟು ನಾನು ವಾಸ ಮಾಡುವುದು ಸಾಧ್ಯವೇ? ಆದ್ದರಿಂದ ದೇವ ದೇವತೆಗಳಾದಂತಹ ಕರುಣಾನಿಧಿಯೇ, ನನಗೆ ಭೂಮಂಡಲದಲ್ಲಿ ಮನುಷ್ಯ ಭಾವವು ಬಾರದ ಹಾಗೆ ಪ್ರಸಾದವನ್ನು ಅನುಗ್ರಹಿಸು. ನನಗೆ ಯಾವ ಮನುಷ್ಯ ಜನ ಸಾಂಸಾರಿಕ ಬಂಧನದಲ್ಲಿರ್ತಕ್ಕಂತಹ ಭೂಲೋಕದ ಒಂದು ಶಕ್ತಿ, ಆ ಒಂದು ವಾಸಸ್ಥಾನ ನನಗೆ ಬೇಡ. ದಯವಿಟ್ಟು ನನಗೆ ಸದಾ ನಿನ್ನ ಪಾದದಲ್ಲೇ ಇದ್ದು ನೀನು ನನಗೆ ಸೇವೆ ಮಾಡುವಂತ ಭಾಗ್ಯವನ್ನ ಕೊಡು ಅನ್ನುವಂತ ಪ್ರಾರ್ಥನೆಯನ್ನು ಮಾಡಿದಾಗ ಅವಾಗ ದೇವತಾದ ಮಹೇಶ್ವರನು ರೇಣುಕರಿಂದ ಈ ರೀತಿಯಾಗಿ ಪ್ರಾರ್ಥಿಸಪಟ್ಟಾಗಿ ಅವಾಗ ಹೇಳ್ತಾರೆ, ರೇಣುಕನೇ ಹೆದರಬೇಡ, ನನ್ನ ಭಕ್ತರಿಗೆ ಎಲ್ಲಿಂದ ತಾನೇ ಭೀತಿ ಉಂಟಾಗುವುದು, ನೀನು ಕೂಡ ನನ್ನ ಭಕ್ತನಾಗಿರುವುದರಿಂದ ನಿನಗೆ ಯಾವುದೇ ಕೇಡಾಗದಂತೆ ನೋಡ್ಕೊಳ್ತೀನಿ. ಅದಕ್ಕೆ ಅವ್ರು ಹೇಳ್ತಾರೆ, ಶ್ರೀಶೈಲಸ್ಯ ಉತ್ತರೇ ಭಾಗೆ ತ್ರಿಲಿಂಗ ವಿಷಯೇ ಶುಭೆ ಪಾಕ ಅಭಿನಾನೋ ದೋಷಂ ಗ್ರಾಮೋ ಮಹತ್ತರ ಮಹತ್ತರಃ. ಶ್ರೀಶೈಲದ ಉತ್ತರ ಭಾಗದಲ್ಲಿ ಇರ್ತಕ್ಕಂತಹ ಮಂಗಲಕರವಾದಂತಹ ತ್ರಿಶೀಲ್ ತ್ರಿಲಿಂಗ ದೇಶದಲ್ಲಿ ಈ ಕೊಲ್ಲಿಪಾಕಿ ಎಂಬ ಒಂದು ದೊಡ್ಡ ಗ್ರಾಮವಿದೆ. ಅಲ್ಲಿ ಸೋಮೇಶ್ವರ ಎಂಬ ಹೆಸರಿನಿಂದ ಈ ಲಿಂಗದ ದೆಸೆಯಿಂದ ನೀನು ಮಾನುಷ ಸ್ವಭಾವ ಇಲ್ಲದೇನೆ ಅವತರಿಸುತ್ತೀಯ. ಅಂದ್ರೆ ತ್ರಿಲಿಂಗ, ಅವತ್ತು ಭಗವಂತ ತ್ರಿಲಿಂಗ ಅಂತ ಏನ್ ಹೇಳಿದ್ದ, ಅದೇ ಇವತ್ತಿನ ದಿವಸ ತೆಲಂಗಾಣ ಅಂತ ಆಗಿರ್ತಕ್ಕಂತ ಕೊಲ್ಲಿಪಾಕಿಯ ಸೋಮೇಶ್ವರ ಇದೆ. ಆ ಸೋಮೇಶ್ವರದಲ್ಲಿ ನೀನು ಅವತಾರಿಯಾಗು, ನನ್ನ ಒಂದು ಶ್ರೀರಕ್ಷೆ ನಿನ್ಗೆ ಸದಾಕಾಲ ಇರುತ್ತೆ. ಅದಕ್ಕೆ ಆ ಅವತರಿಸುವಂತ ಸ್ಥಾನ ಯಾವ್ದಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ ಶ್ರೀಶೈಲದಿಂದ ಉತ್ತರ ಭಾಗದಲ್ಲಿ ಇರ್ತಕ್ಕಂತಹ ತ್ರಿಲಿಂಗದ ಒಂದು ಪ್ರದೇಶದಲ್ಲಿರ್ತಕ್ಕಂತಹ ಕೊಲ್ಲಿಪಾಕಿಯ ಸೋಮೇಶ್ವರ ಎಂಬ ಲಿಂಗದಿಂದ ನೀನು ಉದ್ಭವಿಸುವಂತಹದ್ದು. ಅದ್ರ ಜೊತೆಗೆ ಹೇಳ್ತಾರೆ ಅಲ್ಲೇ ನನ್ನ ಮದೀಯ ಲಿಂಗ ಸಂಭೂತಂ ಮದ್ಭಕ್ತ ಪರಿಪಾಲಕಂ ವಿಸ್ಮಿತ ಮಾನುಷ ಸರ್ವೇ ತ್ವಾಂ ಭಜಂತಿ ಮಲಾಜ್ಞೆಯ. ನನ್ನ ಆಜ್ಞೆಯಿಂದ ಆ ಸೋಮೇಶ್ವರ ಲಿಂಗದಿಂದ ಉದಿಸಿದ ನನ್ನ ಭಕ್ತರನ್ನು ಕಾಪಾಡುವ ನಿನ್ನನ್ನು ಆಶ್ಚರ್ಯವೆಂಬ ಸರ್ವ ಮನುಷ್ಯರು ಕೂಡ ನಿನ್ನನ್ನು ಸೇವಿಸುವಂತವರಾಗಲಿ ಅನ್ನೋ ಮಾತನ್ನು ಹೇಳ್ತಾರೆ. ಅದಕ್ಕೆ ಅಲ್ಲಿ ಎಂಥ ಧರ್ಮವನ್ನು ನೀನು ಸ್ಥಾಪಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ಮದದ್ವೈತ ಪರಂಶಾಸ್ತ್ರಂ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ ಅನ್ನುವಂತ ಮಾತನ್ನು, ಕೇವಲ ಒಂದು ಜಾತಿ ಮತ ಅಲ್ಲ, ಎಲ್ಲರಿಗೂ ಕೂಡ ಶ್ರೇಯಸ್ಸನ್ನು ಕೊಡುವಂತಹ ಒಂದು Veerashaiva ಧರ್ಮವನ್ನ ನೀನು ಸ್ಥಾಪಿಸುವಂತವನಾಗು ಅನ್ನುವಂತಹ ಮಾತನ್ನ ಜಗದ್ಗುರು ರೇಣುಕ ಭಗವತ್ಪಾದರಿಗೆ ಪರಮಾತ್ಮ ಅಪ್ಪಣೆ ಮಾಡ್ತಾನೆ ಅನ್ನುವಂತ ವಿಚಾರವನ್ನ ಈ ಒಂದು ಅಧ್ಯಾಯದಲ್ಲಿ ಅವರು ತಿಳಿಸ್ತಕ್ಕಂಥವರಾಗಿದ್ದಾರೆ. ಹೆಚ್ಚಿನ ಭಾಗವನ್ನ ಪ್ರವಚನ ಮುಂದಿನ ಭಾಗದಲ್ಲಿ ನಾವೆಲ್ಲ ಕೂಡ ತಿಳ್ಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಈ ಪ್ರವಚನಕ್ಕೆ ವಿರಾಮವನ್ನು ಹೇಳ್ತಾರೆ.